ಶ್ರೀರಂಗಪಟ್ಟಣ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಯೋಗೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ತ್ರಿನೇತ್ರ ಸ್ವಾಮೀಜಿ. ಶ್ರೀರಂಗಪಟ್ಟಣದ ಶ್ರೀ ಕ್ಷೇತ್ರ ಡಿಎಂಎಸ್ ಚಂದ್ರವನ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಮೇ ಹದಿನಾಲ್ಕರಂದು ಯೋಗೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಚಂದ್ರವನ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ ತಿಳಿಸಿದರು. ಪಟ್ಟಣದ ಹೊರವಲಯದಲ್ಲಿರುವ ಡಿಎಂಎಸ್ ಚಂದ್ರವನ ಆಶ್ರಯದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶ್ರೀ ತ್ರಿನೇತ್ರ ಸ್ವಾಮೀಜಿ ಅವರು, ಡಿಎಂಎಸ್ ಚಂದ್ರವನ ಆಶ್ರಮದ ಆವರಣದಲ್ಲಿ ಕರ್ನಾಟಕ ಸಾಂಸ್ಕೃತಿಕ ವಿಶ್ವವಿದ್ಯಾಲಯ ಬೆಂಗಳೂರು, ಶ್ರೀ ತ್ರಿನೇತ್ರ ಇಂಟರ್ ನ್ಯಾಷನಲ್ ಯೋಗಾಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಡಿಎಂಎಸ್ ಚಂದ್ರವನ ಆಶ್ರಮ ಶ್ರೀರಂಗಪಟ್ಟಣ ಮತ್ತು ಮೈಸೂರು ಬೃಂದಾವನ ಬಡಾವಣೆಯ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ಮೇ ಹದಿನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಯೋಗೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಉದ್ಘಾಟಿಸುವವರು. ಬೆಂಗಳೂರು ಕರ್ನಾಟಕ ಸಾಂಸ್ಕೃತಿಕ ವಿಶ್ವವಿದ್ಯಾಲಯ ಕುಲಪತಿ ಡಾಕ್ಟರ್ ಎಸ್ ಅಹಲ್ಯ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಸಂಸ್ಕೃತಿಲಿ ಯೋಗ ಇತ್ತು. ಇವತ್ತು ಬಹುಶಃ ಇಂಥ ಯೋಗಶಾಸ್ತ್ರ ಏನಿದೆ ಅಂತ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಆರೋಗ್ಯವಾಗಿ ಬದುಕಲಿಕ್ಕೆ ಏನು ಅಂತ ತಿಳಿಸಿರೋದು ಯೋಗ. ಪ್ರತಿಯೊಬ್ಬ ಮನುಷ್ಯ ಬದುಕುವ ರೀತಿ ನೀತಿಯನ್ನ ಕಲಿಸಿರೋದು ಯೋಗ. ಈ ಯೋಗವನ್ನ ಕಲ್ತ್ರೆ ಅವನ ಯೋಗ್ಯತೆ ಹೆಚ್ಚಾಗುವಂತದಕ್ಕೆ ಒಂದು ಶಾಸ್ತ್ರ ಬೇಕು, ಅದು ಯೋಗಶಾಸ್ತ್ರ. ಮನುಷ್ಯನಲ್ಲಿ ಹೇಗೆ ಅಂತಂದ್ರೆ, ಈಗ ಬೇರೆ ಯಾವ ಶಿಕ್ಷಣದಲ್ಲೂ ಸಹ ಒಬ್ಬ ಮನುಷ್ಯ ಹೆಂಗ್ ಬದುಕ್ಬೇಕು, ಹೇಗೆ ಆಹಾರ ತಗೋಬೇಕು, ಹೇಗೆ ಧ್ಯಾನ ಮಾಡಬೇಕು, ಹೇಗೆ ಉಸಿರಾಟವನ್ನ ಆಡ್ಬೇಕು, ಪ್ರತಿ ಒಂದನ್ನು ತಿಳಿಸಿರುವಂತ ಶಾಸ್ತ್ರ ಬೇರೆ ಯಾವ ಶಾಸ್ತ್ರದಲ್ಲೂ ಇಲ್ಲ, ಅದು ಯೋಗ ಶಾಸ್ತ್ರದಲ್ಲಿದೆ. ಆ ಯೋಗ ಶಾಸ್ತ್ರವನ್ನ ಇಟ್ಕೊಳ್ತು ಅಂತಂದ್ರೆ ಮನುಷ್ಯ ಬಹುಶಃ ಆರೋಗ್ಯವಾಗಿ ಬಲಿಷ್ಠವಾಗಿ ಬದುಕಲಿಕ್ಕೆ ಒಂದು ಔಷಧಿ ಅಂತ ಅಂದ್ರೆ ಅದು ಯೋಗ ಶಾಸ್ತ್ರದ ಔಷಧಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆ ಶಾಸ್ತ್ರ ಬರೀ ಒಬ್ಬರಲ್ಲಿ ಇಡೋದು ಬೇಡ, ಪ್ರತಿಯೊಬ್ಬರಿಗೂ ಹಂಚೋಣ. ಪ್ರತಿ ಒಂದು ದೇಶನೂ ಸಹ ವಿಶ್ವದಲ್ಲಿ ಎಲ್ಲರೂ ಆರೋಗ್ಯವಂತರಾಗ್ಲಿ ಅನ್ನೋದೇ ಯೋಗಶಾಸ್ತ್ರದ ಮೂಲ ಉದ್ದೇಶವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅಂತರ.
ಕಾರ್ಯಕ್ರಮಕ್ಕೋಸ್ಕರ ಎಷ್ಟೆಲ್ಲ ನಿರಂತರ ಪ್ರಯತ್ನ ಪಡ್ತಾ ಇದ್ದಾರೆ ಅಂದ್ರೆ, ಒಂದು ಯೂನಿವರ್ಸಿಟಿಯಲ್ಲಿ ಒಂದು ಕಾನ್ವೊಕೇಶನ್ ಮಾಡುವಾಗ ಏನೆಲ್ಲ ಜವಾಬ್ದಾರಿಗಳನ್ನ ತಗೊಳ್ತೀವೋ ಅಷ್ಟು ಕಾಳಜಿಯಿಂದ ನಮ್ಮಲ್ಲಿ ಇರ್ತಕ್ಕಂತಹ ಎಂಪ್ಲಾಯೀಸ್ನೆಲ್ಲ ಇಲ್ಲಿ ಕಳಿಸಿರ್ತಕ್ಕಂಥದ್ದು, ಎಲ್ಲ ಕಡೆ ಪ್ರಚಾರ ಪ್ರಸಾರವನ್ನ ನೀವು ಮಾಡಿ ಅಂತ. ಆ ದಿನ ಹೆಚ್ಚು ಜನ ವಿದ್ಯಾರ್ಥಿಗಳು, ಹೆಚ್ಚು ಜನ ಯೋಗಾಸಕ್ತರು, ಮುಖ್ಯವಾಗಿ ಮಹಿಳೆಯರನ್ನ ಇಲ್ಲಿ ಸೇರಿಸ್ಬೇಕು ಅಂತಕ್ಕಂತಹದ್ದು ಅವರ ಒಂದು ಆಲೋಚನೆ. ಆ ದೃಷ್ಟಿಯಿಂದ ಎಲ್ಲರೂ ಇಲ್ಲಿ ಬಂದು ಸೇರ್ಲಿ, ಯೋಗವನ್ನ ಚೆನ್ನಾಗಿ ಕಲ್ತುಕೊಳ್ಳಿ ಅಂತ. ಯಾಕಂತಂದ್ರೆ ನಮ್ಮ ಡಾಕ್ಟರ್ ಎಸ್ ಅಹಲ್ಯ ಮೇಡಮ್ ರವರು ಕೂಡ ಅವರು ಆಯುರ್ವೇದಿಕ್ ಪ್ರಾಂಶುಪಾಲರಾಗಿ ಕೆಲಸವನ್ನ ಮಾಡಿರ್ತಕ್ಕಂಥವ್ರು. ನಮ್ಮ ಭಾರತದ ಒಂದು ವಿಶಿಷ್ಟ ಕೊಡುಗೆ ಪ್ರಪಂಚಕ್ಕೆ ಅಂತ ಅಂದ್ರೆ ಮೂರು ವಿಷಯಗಳಲ್ಲಿ ನಾವು ಹೇಳಬಹುದು.
ಸಾಮೂಹಿಕವಾಗಿ ಅಭ್ಯಾಸನ ಮಾಡ್ತಾ ಹೋಗ್ತಾರೆ. ಏಳು ಗಂಟೆಯಿಂದ ಆ ನಲವತ್ತೈದು ನಿಮಿಷಗಳ ಅವಧಿಯಲ್ಲಿ ಆ ಕಾರ್ಯಕ್ರಮ ಆಗ್ತಾ ಹೋಗುತ್ತೆ. ಆ ಕಾರ್ಯಕ್ರಮ ಆದ ನಂತರ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನಮ್ಮ ಅಧಿಕಾರಿಗಳಾಗಿ ಭಾಗ- ಭಾಗವಹಿಸಿರ್ತಾರೆ. ಅದರಲ್ಲಿ ಆ, ನಮ್ಮ ಬೆಂಗಳೂರು ಮಂಡ್ಯ ಜಿಲ್ಲೆಯ ಎಸ್ ಪಿ ಅವರು ಇರ್ತಾರೆ. ಅವರು ಒಂದೆರಡು ಒಂದು ಐದು ನಿಮಿಷ ಅವ್ರು ಮಾತನಾಡ್ತಾರೆ. ಅದಾದ ನಂತರ ನಮ್ಮ.